ಅದಕ್ಕೆ ಅಂತ ನಾನು ಇದಕ್ಕೆ ನಮ್ಮ ಮನೇಲಿ ಕೂಟ ಇದೆ.
ಹಾ
ನಮ್ಮ ಸುಶಾಂತ್ ಗೌಡ್ರ ಹತ್ರ ಹದಿನೈದು ದಿವಸದಿಂದ ಓಡಾಡೋರೆಲ್ಲೋ ಟೂರ್ ಹೋಗಿದ್ರು ಹೊರಗಡೆ ದೇಶಕ್ಕೆ.
ಹಾ ಸೊ ಆಕ್ಚುಲಿ ನಿನ್ನೆ ಒಂದು ಕರು ಹಾಕಿದಂತೆ ಅವ್ರ ಫಾರ್ಮ್ ಅಲ್ಲಿ, ತುಂಬಾ ಚೆನ್ನಾಗಿದೆ. ಸೊ ಬನ್ನಿ ಆ ಕರುನ ನೋಡೋಣ, ತುಂಬಾ ಕ್ಯೂಟ್ ಆಗಿದೆ ಅದು. ಇದೆಷ್ಟಲ್ಲಾಗಿದೆ?
ಇದು ಎರಡಲ್ ಮೇಡಮ್.
ಎರಡಲ್ಲಾಗಿದೆ. ಹ್ಮ್ ಸೊ ಎರಡಲ್ಲಂತೆ. ಸೊ ಹೈಟ್ ಎಲ್ಲ ಸಿಕ್ಕಾಪಟ್ಟೆ ಇದೆ, ಆಕ್ಚುಲಿ ತುಂಬಾನೇ ಚೆನ್ನಾಗಿದೆ. ಬನ್ನೂರು ಕುರಿಗಳು ಎರಡಿದೆ. ಸೊ ಆಕ್ಚುಲಿ ಏನಂತಂದ್ರೆ ಬನ್ನೂರು ಕುರಿಗಳನ್ನ ನೋಡೋದೇ ಒಂದ್ ರೀತಿ ಖುಷಿ ಅಂತ ಅನ್ಸುತ್ತೆ. ಯಾಕೆ ಅಂತಂದ್ರೆ ಡಾಲ್ ತರ ಇರುತ್ತೆ, ಅದನ್ನ ಅಡಿಗೆ ಆಗಿರ್ಬೋದು, ನೋಡೋದಾಗಿರ್ಬೋದು. ಆಕ್ಚುಲಿ ಅದು ವಾಕಿಂಗ್ ಸ್ಟೈಲ್ ತುಂಬಾ ಚೆನ್ನಾಗಿರುತ್ತೆ ಅದ್ ನಡ್ಕೊಂಡು. ಹಾಯ್ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು yadiyuru ಹತ್ರ ಇರುವಂತಹ ಸುಶಾಂತ್ ಅವರ ಫಾರ್ಮ್ ಅಲ್ಲಿ ಇದ್ದೀನಿ. ಇವರ ಫಾರ್ಮ್ ಅಲ್ಲಿ hallikar ಹೋರಿಗಳು, ಹಸುಗಳು, ಎಮ್ಮೆ, ಕುರಿ, ಮೇಕೆ ಹಾಗೆ studbull ಕೂಡ ಇದೆ. ತುಂಬಾ ಚೆನ್ನಾಗಿ ಫಾರ್ಮ್ ಅನ್ನ ಮೇಂಟೈನ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, hallikar ಮೇಲೆ ತುಂಬಾ ಪ್ರೀತಿಯನ್ನ ಇಟ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಸಾಕಷ್ಟು hallikar ಹೋರಿಗಳನ್ನ ಆ, ಸಾಕಿ ಆ, ಸಾಕಷ್ಟು ಒಂದು ದೊಡ್ಡ ಹೆಸರನ್ನ ಮಾಡುವಂತಹ ಒಂದು ಆ, ಆಸೆಯನ್ನು ಕೂಡ ಇಟ್ಕೊಂಡಿದ್ದಾರೆ. ಬನ್ನಿ ಅವರನ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ಹಾಗೆ ಅವರ ಫಾರ್ಮ್ ಅಲ್ಲಿ ಇರುವಂತಹ ಹೋರಿಗಳು, ಹಸುಗಳು ಎಲ್ಲದರ ಒಂದು ಪರಿಚಯವನ್ನು ಕೂಡ ಮಾಡ್ಕೊಳ್ಳೋಣ. ಸೊ ಹಾಗಾದ್ರೆ let's go. Hi sir, ನಮಸ್ತೆ.
ನಮಸ್ತೆ ಮೇಡಮ್.
ಸೊ ಮೊದಲಿಗೆ ನಿಮ್ಮ ಇಂಟ್ರೊಡ್ಯೂಸ್ ಮಾಡ್ಕೊಡಿ ನಮ್ಮ ವೀಕ್ಷಕರಿಗೆ. hallikar ಫೀಲ್ಡ್ ಅಲ್ಲಿರೋರು ಎಲ್ಲರಿಗೂ ನೀವು ಹೊಸಬ್ರು ಅಂತ ಅನ್ಸುತ್ತೆ. ಸೊ ಹಂಗಾಗಿ ಮೊದಲಿಗೆ ನಿಮ್ಮ ಒಂದು ಇಂಟ್ರೊಡ್ಯೂಸ್ ಮಾಡ್ಕೊಡಿ ಸರ್.
ಹೌದು, ಸುಶಾಂತ್ ಅಂತ, ಇಲ್ಲೇ ನಮ್ಮದು ಇಡಗೂರು ಗ್ರಾಮ ಪಂಚಾಯತಿ ಮೆಂಬರು.
ಹ್ಮ್
ಈ ನಾಲ್ಕು ವರ್ಷದಿಂದ ನಾವು ತೋಟ ಮಾಡಿ ಈ ಥರ hallikar ಹೋರಿಗಳನ್ನ ಸಾಕಬೇಕು, ನೋಡಬೇಕು, ಮಾಡಬೇಕು ಅಂದ್ಬಿಟ್ಟು ಇಂಟ್ರೆಸ್ಟ್ ತೊಗೊಂಡು ಇನಿಷಿಯೇಟಿವ್ ತೊಗೊಂಡು ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಓಕೆ ಹಾ
ಎಲ್ಲರದು ಸಪೋರ್ಟ್ ಸಿಗ್ತಾ ಇದೆ, ಎಲ್ಲರೂ ಮಾಡ್ತಾ ಇದ್ದೀವಿ. ಹುಡುಗರೆಲ್ಲ ನಮ್ಮ ಮೇನ್ ಬ್ಯಾಕ್ ಬೋನ್ ಆಗಿ ನಿಂತ್ಕೊಂಡು ಮಾಡ್ತಾ ಇದ್ದಾರೆ.
ಹ್ಮ್
ನಾವು ಸ್ವಲ್ಪ ಅಲ್ಪ ಸ್ವಲ್ಪ ಕ ಕುರಿಗಳನ್ನ, ದನಗಳು, ನಾಟಿ ಹಸುಗಳು, ಸೀಮೆ ಹಸುಗಳು, ಎಮ್ಮೆ ಎಲ್ಲ ಸಾಕಿದ್ದೀವಿ.
ಹ್ಮ್ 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 ಓಕೆ
ಇದನ್ನ ಪ್ಯಾಷನ್ ಥರ ಮಾಡ್ತಾ ಇದೀವಿ. ನಮ್ಮ ದೈನಂದಿನ ಆ್ಯಕ್ಟಿವಿಟೀಸಲ್ಲಿ ಇದು ಒಂದು ಪಾರ್ಟ್ ಆಗಿ ಇಟ್ಕೊಂಡು ಮಾಡ್ತಾ ಇದ್ದೀವಿ.
ಹೌದು. ಹ್ಮ್ ಓಕೆ ಹಾ.
ಅದಕ್ಕೋಸ್ಕರ ತುಂಬ ಖುಷಿ ಇದೆ ಮೇಡಮ್ ಮಾಡೋಕ್ಕೆ.
ಸೊ ಎಷ್ಟು ಎಕರೆನಲ್ಲಿದೆ ಸರ್ ಇದು ಲ್ಯಾಂಡ್ ಒಟ್ಟು?
ಇದೊಂದು ಹತ್ತು ಎಕರೆ ಇದೆ ಮೇಡಮ್.
ಹತ್ತು ಎಕರೆನಲ್ಲಿದೆ. ಸೊ ಹತ್ತು ಎಕರೆನಲ್ಲಿರುವಂತಹ ಒಂದು ಜಾಗ, ತೆಂಗಿನ ಮರ ಎಲ್ಲ ಕೂಡ ಹಾಕಿದ್ದಾರೆ. ಸೊ ಅಗ್ರಿಕಲ್ಚರ್ ಜೊತೆಗೆ ಈ ಕಡೆ ಫಾರ್ಮ್ ಕೂಡ ಮಾಡಿಕೊಂಡು hallikar ಹೋರಿಗಳು, ಹಸುಗಳು, ಸೊ ಎಲ್ಲವನ್ನು ಕೂಡ ಸಾಕಾಣಿಕೆಯನ್ನ ಮಾಡ್ತಾ ಇದ್ದಾರೆ. ನೋಡ್ತಾ ಇರುವಂತಹ ವೀಕ್ಷಕರಿಗೆ ಖಂಡಿತ ಕ್ಯೂರಿಯಾಸಿಟಿ ಇರುತ್ತೆ ಸರ್ ನಿಮ್ಮ ಫಾರ್ಮ್ ಅಲ್ಲಿ ಇರುವಂತಹ ಹೋರಿಗಳನ್ನ, ಹಸುಗಳನ್ನ ಎಲ್ಲವನ್ನು ಕೂಡ ನೋಡೋದಕ್ಕೆ. ಸೊ ಬೇಸಿಕಲಿ ಏನ್ ಮಾಡ್ತಾ ಇದ್ದೀರಾ ಸರ್ ಹಳ್ಳಿಗೆ ಸಾ hallikar ಸಾಕಾಣಿಕೆ ಬಿಟ್ಟು ಬೇಸಿಕಲಿ ನಿಮ್ದು ಏನ್ ಸರ್?
ಬೇಸಿಕಲಿ ನಮ್ಮ ಕನ್ಸ್ಟ್ರಕ್ಷನ್ ಇದೆ.
ಹಾ
ನಮ್ಮದು ಇಲ್ಲೆಲ್ಲ ಬೆಳ್ಳೂರು ಕ್ರಾಸು ಈ ಕಡೆ ಎಲ್ಲ ಕನ್ಸ್ಟ್ರಕ್ಷನ್ ವರ್ಕ್ ಮಾಡ್ತೀವಿ.
ಓಕೆ ಹಾ
ಇದು ಪಾರ್ಟ್ ಟೈಮ್ ಆಗಿ ಪ್ಯಾಷನ್ ಆಗಿ ಮಾಡ್ಕೊಂಡು ಹೋಗ್ತಾ ಇದೀವಿ ಮೇಡಮ್.
ಓಕೆ ಮಾಡ್ಕೊಂಡು ಹೋಗ್ತಾ ಇದ್ದೀರಾ. ಹ್ಮ್ ಸೊ ಹಾಗಾದ್ರೆ ನಿಮ್ಮ ಫಾರ್ಮ್ ನೋಡೋಣ ಸರ್.
ಯಾ ಬನ್ನಿ ಮೇಡಮ್.
ಸೊ ಬನ್ನಿ ಸುಶಾಂತ್ ಅವರ ಫಾರ್ಮ್ ನೋಡೋಣ.
ಸರ್, ಕೊಟ್ಟಿಗೆ ತುಂಬಾ ಚೆನ್ನಾಗಿ ಮಾಡ್ಸಿದೀರಾ. ಸೊ ತುಂಬಾ ದೊಡ್ಡದಾಗಿ ಮಾಡ್ಸಿದೀರಾ. ಹೇಳಿ ಸರ್.
ಇದೆ ಹೋರಿಗಳು, ನಾಟಿ ಹೋರಿಗಳೆಲ್ಲ ಇದಾವೆ, ಎಮ್ಮೆ ಇದೆ, ಸೀಮೆಹಸು.
ಹಾ
ಮತ್ತೆ ನಾವು ಜಾಸ್ತಿ ಎಣ್ಣೆಸುಗಳಿಗೆ ಪ್ರಿಫರೆನ್ಸ್ ಮಾಡ್ತೀವಿ.
ಪ್ರಿಫರೆನ್ಸ್ ಕೊಡ್ತೀರಾ? ಓಕೆ ಹಾ.
ಅದಕ್ಕೋಸ್ಕರ ಒಂದು ಏಳರಿಂದ ಎಂಟು ನಾಟಿ ಹಸುಗಳಿದಾವೆ.
ಹ್ಮ್
ಇವಾಗ ಮೇಕ್ ಹೋಗಿದಾವೆ, ಕಟ್ತಾರೆ. ಇವಾಗ ಕುರಿಗಳು ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತಾ ಇದೀವಿ
ಹ್ಮ್ ಓಕೆ ಹಾ. ಸೊ hallikar ಮೇಲೆ ಯಾಕೆ ಪ್ರೀತಿ ಸರ್?
ನಾವು. ಬಿಫೋರ್ ಕೋವಿಡ್ ನನ್ನನ್ನು ಇದೇ ಥರ ನಿಮ್ಮಂಥವ್ರು ಯೂಟ್ಯೂಬ್ ಚಾನಲಲ್ಲಿ ನೋಡ್ಕೊಂಡು ಇವಾಗ ನಾವು ಸಾಕಬೇಕು ಮಾಡಬೇಕು ಅಂತ ಇಂಟ್ರೆಸ್ಟ್ ತೊಗೊಂಡು ಎಲ್ಲರೂ ನಮಗೆ ಸುತ್ತಮುತ್ತಲು ಇವಾಗ ದನ ಸಾಕೋರು ಮಾಡೋರು ಎಲ್ಲ ಹೇಳಿ ಮಾಡಿ ಸಾಕಿ ಅಂತ ಹೇಳಿದಾಗ ನಾವು ಇನಿಷಿಯೇಟಿವ್ ತೊಗೊಂಡು ಮಾಡ್ದೋ.
ಹಾ ಓಕೆ ಹಾ. ಹ್ಮ್ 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 ಓಕೆ ಹಾ.
ಸ್ವಲ್ಪ ಹಿಂಗೆ ಮಾಡ್ಕೊಂಡು ಹೋಗ್ತೇವೆ. ಇನ್ನೂ ದೇವರು ನಮ್ಗೆ ಮುಂದಕ್ಕೆ ಇನ್ನೂ ಜಾಸ್ತಿ ಶಕ್ತಿ ಕೊಡಲಿ ಅಂತ ಕೇಳ್ಕೊತೀವಿ ಅಷ್ಟೇ.
<laughs> ಓಕೆ, ಹೆಂಗ ಅನಿಸ್ತಿದೆ ಸರ್ ಈಗ?
ಖುಷಿ ಆಗುತ್ತೆ.
ಹಾ
ಇನ್ನು ಬೇರೆ ಕಡೆ ಎಲ್ಲ ಬೇರೆ ಆಕ್ಟಿವಿಟೀಸಲ್ಲಿ ಇನ್ವಾಲ್ವ್ ಆಗ್ಬೋದು, ಮಾಡ್ಬೋದು.
ಹೌದು ಹಾ, ಇದು ಕೊಡೋಂಥ ಫೀಲೇ ಬೇರೆ ಅಂತ ಅನ್ಸುತ್ತೆ.
ತೋಟಕ್ಕೆ ಬಂದು ಒಂದಷ್ಟು ಬಂದು ಕೂತ್ಕೊಂಡು ಪ್ರಾಣಿಗಳನ್ನೆಲ್ಲ ನೋಡ್ಕೊಂಡು ಇವ್ರ ಜೊತೆ ಇಟ್ಕೊಂಡಿದ್ರೆ ಒಂದು ಸ್ವಲ್ಪ ಅದು ಮನಸ್ಸಿಗೆ ಖುಷಿ ಕೊಡುತ್ತೆ.
ಹಾ ಹಾ, ಖುಷಿ ಕೊಡುತ್ತೆ. ಸೊ ಒಟ್ಟು ಹೋರಿಗಳು ಎಷ್ಟಿದೆ ಸರ್?
ಹೋರಿಗಳು ಇವಾಗ ಟೋಟಲ್ ಆಗಿ ಎರಡು ಜೊತೆ ಹೋರಿದಾವೆ.
ಹ್ಮ್
ಮತ್ತೆ ಒಂಟಿ ಒಂಟಿಯಾಗಿ ಕಟ್ಕೊಂಡಿದೀವಿ.
ಸೊ ಬನ್ನಿ ನೋಡ್ತಾ ಮಾತಾಡೋಣ. ಸೊ ಇಲ್ಲಿ ಎಮ್ಮೆ ಇದೆ.
ಹ್ಮ್ ಕೋಣ
ಕೋಣ.
ಇದು ನಮ್ಮನೇಲೆ ಹುಟ್ಟಿರೋದು. ಇವಾಗ ಸದ್ಯಕ್ಕೆ ಇದನ್ನ ನಮ್ಮ ಹಸು studbull ಆಗಿ ಉಪಯೋಗಿಸ್ಕೊತಾ ಇದೀವಿ.
ಹ್ಮ್ ಸೊ ನಿಮ್ಮನೆಲ್ಲೇ ಇಟ್ಕೊಳ್ತೀರಾ, ಯಾರಿಗೂ ಕೊಡಲ್ಲ, studbull ಆಗಿ ಯೂಸ್ ಮಾಡ್ತೀರಾ?
ಹಾ ಹೌದು, ಇಲ್ಲ ಹೌದು
ಓಕೆ. ಸೊ ಈಗ ನಿಮ್ಮನೆಯಲ್ಲೇ ಇದೆ, ನಿಮ್ಮನೆಯಲ್ಲೇ studbull ಆಗಿ ಇಟ್ಕೊಂಡಿದ್ದೀರಾ ನಿಮ್ಮನೇಲಿರೋ ಹಸುಗಳಿಗೆ ಕ್ರಾಸಿಂಗ್ಗೋಸ್ಕರ.
ಹೌದು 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 ಹೌದು.
ಸೊ ಇವ್ರ ಮನೇಲೇ ಹುಟ್ಟಿರುವಂತಹ ಒಂದು hori ಇದು, studbull ಇದು. ಸೊ ಇವ್ರ ಮನೆಯಲ್ಲಿ ಹಸುಗಳು ತುಂಬಾ ಇರೋದ್ರಿಂದ, hallikar ಹಸುಗಳು ತುಂಬಾ ಇರೋದ್ರಿಂದ ಸೊ ಮನೆಯಲ್ಲೇ ಉಳಿಸ್ಕೊಂಡಿದ್ದಾರೆ ಕ್ರಾಸಿಂಗ್ಗೋಸ್ಕರ. ಸೊ ಬನ್ನಿ ಸರ್ ಈ ಕಡೆ ನೋಡೋಣ.
ಇದನ್ನು ಒಂದು ಒಂಟಿಗೆ ಇಟ್ಕೊಂಡಿದೀವಿ ಮೇಡಮ್.
ಹಾ,
ಈ ಒಂದು ಜೊತೆ.
ಸೊ ಇದು ಕೂಡ ಒಂಟಿ ಇದೆ. ಸೊ ಇದು ಕೂಡ ಒಂಟಿ ಇದೆ. ಇದು ನೋಡಿ ಹದ್ನಾಲ್ಕು ತಿಂಗಳಂತೆ. ಸೊ ಹೈಟ್ ಸಿಕ್ಕಾಪಟ್ಟೆ ಹೈಟ್ ಇದೆ ಅಂತ ಹೇಳ್ಬೋದು. ಇದು ಕೂಟ ಹುಡುಕ್ತಿದ್ದೀರಾ?
ಹಾ ಮೇಡಮ್, ಹುಡುಕ್ತಾ ಇದ್ದೀವಿ.
ಸೊ ಇದಕ್ಕೆ ಸರಿ ಹೊಂದುವಂತಹ ಕೂಟ ಏನಾದ್ರು ನಿಮ್ಮ ಹತ್ರ ಯಾರ ಹತ್ರ ಆದ್ರೂ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಗೊಳ್ತೀರಲ್ವಾ ಸರ್?
ಹಾ ಮೇಡಮ್,
ಹಾ, ಸೊ ಸೊ ನೋಡ್ತಾ ಇರ್ಬೋದು ಹದ್ನಾಲ್ಕು ತಿಂಗಳು ಕರು ಇನ್ನು. ಇದಕ್ಕೆ ಸರಿ ಹೊಂದುವಂತಹ ಕೂಟ ನಿಮ್ಮಲ್ಲಿ ಯಾರ ಹತ್ರ ಆದ್ರೂ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಆ ಸೊ ಸರ್ ಸರ್ ತಗೊಳ್ತಾರೆ.
ಇದನ್ನು ಹಾಲಲ್ ಕರ ಮೇಡಮ್. ಇದು ಇದೊಂದು ಜೋಡಿ ಎರಡಲ್ ಕ ಇದು ಹಾಲಲ್ ಕರುಗಳು.
ಹಾ ಹಾ,
ಇದನ್ನು ಒಂದ್ ಜೊತೆಯಾಗಿ ನಮ್ಮ ತೋಟದಲ್ಲಿ ಇದಾವೆ ಮೇಡಮ್.
ಎಲ್ಲಿಂದ ತಗೊಂಡ್ ಬಂದಿರೋದು ಸರ್ ಇದು?
ಇದನ್ನ ಇಲ್ಲಿ ಸಾಸ್ಲಿಂದ, ಶ್ರವಣ ಬೆಳಗೊಳ ಅಲ್ಲಿಂದ ತಗೊಂಬಂದಿರೋದು.
ಓಕೆ ಹಾ, ಓಕೆ ಓಕೆ ಹಾ ಹಾ ಹಾ. ಸೊ ತುಂಬಾ ಚೆನ್ನಾಗಿದೆ. ಇನ್ನು ಹಾಲಲ್ಲಿ ಅಂತ ಹೈಟ್ ಎಲ್ಲ ತುಂಬಾ ಚೆನ್ನಾಗಿದೆ.
ಹೌದು.
ಎಷ್ಟು ಕೊಟ್ಟಿದ್ರಿ ಸರ್ ಇದಕ್ಕೆ?
ಇದಕ್ಕೆ ಒಂದು ಎಂಬತ್ತು ಕೊಟ್ಟಿದ್ದೀನಿ ಮೇಡಮ್.
ಒಂದು ಎಂಬತ್ತು. ಎಷ್ಟು ದಿನ ಆಯ್ತು ನಿಮ್ಮ ಮನೆಗೆ ಬಂದು?
ಇದು ಬಂದು ಒಂದು ಮೂರು ತಿಂಗಳಾಗಿದೆ ಮೇಡಮ್.
ಮೂರ್ ತಿಂಗಳಾಗಿದೆ. ಸೊ ಮೂರ್ ತಿಂಗಳಾಗಿದೆ.
ಇಲ್ಲ, ನಾವು ತಂದಾಗ ತುಂಬಾನೇ ಕೆಟ್ಟೋಗಿತ್ತು.
ಹಾ,
ಇವಾಗ ಒಂದ್ ಸ್ವಲ್ಪ ಚೇಂಜ್ ಆಗಿದಾವೆ. ಬಣ್ಣ ಗಿಣ್ಣ ಬಣ್ಣ ಒಂದ್ ಚೂರು ಇರಲಿಲ್ಲ ಬಿಡಿ ನಾವು ತಂದಾಗ.
ಕಲರ್ ತುಂಬಾನೇ ಚೆನ್ನಾಗಿದೆ. ಓಕೆ, ಬಣ್ಣ ಬರೋದಕ್ಕೆ ಏನ್ ಮಾಡಿದ್ರಿ ಸರ್?
ಇಲ್ಲ, ಅದೇ ತಿಂಡಿಗಳು ಮೇಡಮ್.
ಓಕೆ, ಹಾ. ಸೊ ಫುಡ್ ಅಲ್ಲಿ ಕಲರ್.
ಹೌದು ಹೌದು,
ಸೊ ಇದನ್ನ ಹಾಲಲ್ಲಂತೆ. ಸೊ ಮನೆ ಇವು ಫಾರ್ಮ್ ಬಂದು ಮೂರ್ ತಿಂಗಳಾಗಿದೆ. ತುಂಬಾ ಚೆನ್ನಾಗಿದೆ. ಆಕ್ಚುಲಿ ನೀವು ವಿಡಿಯೋದಲ್ಲಿ ನೋಡೋದಕ್ಕೂ ಲೈವ್ ಆಗಿ ನೋಡೋದಕ್ಕೂ ತುಂಬಾ ಚೆನ್ನಾಗಿದೆ. ಕಲರ್ ಕೂಡ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ಇಷ್ಟರ ಇನ್ನು ಬೇರೆ ಇದೆಯಾ ಸರ್?
ಇದೆ ಒಳಗಿದೆ.
ಸೊ ಇನ್ನೂ ಒಂದ್ ಜೊತೆ ಒಳಗಡೆ ಕಟ್ಟಿದ್ದಾರೆ. ಅಂಡ್ ಈ ಕಡೆಗೆ ನೋಡ್ತಾ ಇದ್ದೀರಾ ಜರ್ಸಿ ಹಸುಗಳಿದೆ ಈ ಕಡೆ. ಹಾಲ್ಗೋಸ್ಕರ ಜರ್ಸಿ ಹಸುಗಳು ಮತ್ತೆ ಎಮ್ಮೆಗಳನ್ನು ಕೂಡ ಕಟ್ಟಿದ್ದಾರೆ. hallikar ಹಸುಗಳ ಹಾಲನ್ನೆಲ್ಲ ಏನ್ ಮಾಡ್ತೀರಾ ಸರ್?
ಕರುಗೆ ಕೊಟ್ಬಿಡ್ತೀವಿ ಮೇಡಮ್.
ಕರಿಗೆ ಕೊಟ್ಬಿಡ್ತೀರಾ? ಎಲ್ಲ ಕೂಡ ನಿಮ್ ಫಾರ್ಮ್ಗೆ ಯೂಸ್ ಮಾಡ್ಕೋತೀರಾ?
ಹೌದು ಹೌದು.
ಹ್ಮ್
ನಿನ್ನೆ ರಾತ್ರಿ ಅದು ಒಂದು ಕರು ಹುಟ್ಟಿದೆ ಮೇಡಮ್ ಅದು.
ಹಾ ಸೊ ಆಕ್ಚುಲಿ ನಿನ್ನೆ ಒಂದ್ ಕರು ಹಾಕಿದೆ ಅಂತ ಫಾರ್ಮ್ ಅಲ್ಲಿ, ತುಂಬಾ ಚೆನ್ನಾಗಿದೆ. ಸೊ ಬನ್ನಿ ಆ ಕರುನ ನೋಡೋಣ, ತುಂಬಾ ಕ್ಯೂಟ್ ಆಗಿದೆ ಅದು. ನೋಡ್ತಾ ಇದ್ದೀರಾ, ನಿನ್ನೆ ಹಾಕಿರುವಂತಹ ಕರು ಇದು. ಸೊ ತುಂಬಾ ಕ್ಯೂಟ್ ಆಗಿದೆ. ಸೊ ತುಂಬಾ ಕ್ಯೂಟ್ ಆಗಿದೆ ನಿನ್ನೆ ಹಾಕಿರೋದಂತೆ ಕರು. ಸೊ ಈ ಹಸು ತಂದಿದ್ದು ಸರ್, ಎಲ್ಲಿಂದ ತಂದಿದ್ದು?
ಅದು magadi ಜಾತ್ರೆಯಲ್ಲಿ ತಂದಿದ್ವಿ ಮೇಡಮ್. ಅದು ಅದು ತಂದೊಂದು
ಓಕೆ, ಹಾ
ಏಯ್
ಮೂರು ವರ್ಷ ಆಗಿದೆ.
ಹಾ ಹಾ ಹಾ
ತಡಿ, ನಿಂತ್ಕೋ ಸುಮ್ಮನೆ
ಇದು ಎರಡನೇ ಕರು ಕೊಟ್ಟಿದೆ ಮೇಡಮ್ ಅದು.
ನಿಂತ್ಕೋತೀಯ?
ಓ,
ಬಿಡಿ ಬಿಡಿ, ಆಮೇಲೆ ತಗೊಳ್ಳೋಣ. ಸೊ ಸಿಕ್ಕಾಪಟ್ಟೆ ಕ್ಯೂಟ್ ಆಗಿದೆ. ಇದು ಅಂಗಡಿ ಹತ್ರ ತಂದಿರುವಂತಹ ಒಂದು ಹಸು ಅಂತೆ. ಸೊ ನಿನ್ನೆ ಹಾಕಿರುವಂತಹ ಕರು ಇದು.
ಇದು ನಮ್ಮವ್ರಿಗೆ ಹುಟ್ಟಿರೋದು ಮೇಡಮ್,
ಸೊ ನಿಮ್
ಇದು ನಮ್ಮನೆ ಇಲ್ಲಿರೋ ಊರಿಗೇನೆ ಹುಟ್ಟಿರೋದು ಮೇಡಮ್ ಇದು.
ಹುಟ್ಟಿರೋದು.
ಹಾ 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 ಸೊ ಈ ಸ್ಟಡ್ ಬುಲ್ಗೆನೆ ಕ್ರಾಸ್ ಮಾಡ್ಸಿರೋದಾ?
ಹಾ ಹೌದು
ಹಾ, ಮಾಮೂಲಿ ನಮ್ಮವ್ರಿಗೇನೆ ಹುಟ್ಟಿರೋದು.
ಓಕೆ, ಹ್ಮ್. ಸೊ ಈಗ ಈ ಕರು ನೀವೇ ಇಟ್ಕೊಳ್ತೀರಾ?
ಹೌದು ಮೇಡಮ್. ನೋಡಿ ಅದು ಬೆಳವಣಿಗೆ ನೋಡ್ಕೊಂಡು ಕೂಟ ಮಾಡ್ಬಿಟ್ಟು ಏನಾರ ಮಾಡೋಣ.
ಓಕೆ ಓಕೆ, ಹಾ. ಸೊ ಬನ್ನಿ, ಆ ಕಡೆ ಒಂದ್ ಜೊತೆ hori ಇದೆ ಅಂತ ಅದನ್ನ ನೋಡೋಣ.
ಹಿಂಗೆ ಬನ್ನಿ.
ಟೇಕಲ್ ವೆಂಕಟೇಶ್ ಅಂಕಲ್ ಕೂಡ ಈ ಫಾರ್ಮ್ಗೆ ಬಂದಿದ್ದಾರೆ hori ತಗೊಳಕ್ಕೆ ಅಂತ. ಅಂಕಲ್, ನಿಮ್ಮನ್ನ ಇಲ್ಲಿ ಫಾರ್ಮ್ ಅಲ್ಲಿ ನೋಡಿ ತುಂಬಾ ಖುಷಿ ಆಯ್ತು.
Thank you.
ಆ, ಹೇಳಿ ಅಂಕಲ್, ಸೊ ತಗೊಳ್ಳೋದಕ್ಕೆ ಅಂತ ಬಂದಿದ್ದೀರಾ?
ಇದನ್ನ ತಗೊಳ್ಳೋದಕ್ಕೆ ಅಂತ ನಾನು ಇದಕ್ಕೆ ನಮ್ಮ ಮನೇಲಿ ಕೂಟ ಇದೆ.
ಹಾ ಹಾ
ನಮ್ಮ ಸುಶಾಂತ್ ಗೌಡ್ರ ಹತ್ರ ಹದಿನೈದು ದಿವಸದಿಂದ ಓಡಾಡೋರೆಲ್ಲೋ ಟೂರ್ ಹೋಗಿದ್ರು ಹೊರಗಡೆ ದೇಶಕ್ಕೆ.
ಹಾ
ಅವ್ರು ಬರೋರ್ಗು ವೆಯ್ಟ್ ಮಾಡಿ ಇವತ್ತು ರಿಕ್ವೆಸ್ಟ್ ಮಾಡಿ ಕೊಡಲ್ಲ ಅಂದ್ರೂ ನಮಗೆ ಗೌರವ ಕೊಟ್ಟು ಇದನ್ನು ಕೊಟ್ಟಿದ್ದಾರೆ.
ಹಾ ಹ್ಮ್ ಹಾ ಹಾ
ಇದನ್ನು ತಗೊಂಡೋಗಿ ನಾವು ಕೂಟ ಮಾಡಿ ಮತ್ತೆ ಅವ್ರಿಗೆ ಜಾತ್ರೆಗೆ ಕೊಡ್ತೀವಿ ಅಂತ ಹೇಳಿದ್ದೀವಿ.
ಹೌದಾ? ಓಕೆ. ಸೊ ಇದಕ್ಕೆ ಸರಿ ಹೊಂದುವಂತಹ ಒಂದು hori ನಿಮ್ಮ ನಿಮ್ ಕೂಟ ನಿಮ್ಮ ಹತ್ರ ಇದೆ.
ಕೂಟ ನಮ್ಮ ಹತ್ರ ಇದೆ, ನಮ್ಮ ಹತ್ರ ಇದೆ, ನಮ್ಮ ಹತ್ರ ಇದೆ.
ಸೊ ಈಗ ನೆಕ್ಸ್ಟ್ ಯಾವ ಜಾತ್ರೆಗೆ ರೆಡಿ ಮಾಡ್ತಿದ್ದೀರಾ ಸರ್?
ನಾಟಿ ಮತ್ತು ಸಪ್ಲಮ್ಗೆ ಪ್ರಿಪೇರ್ ಆಗ್ತಾಯಿದೆ.
ಘಾಟಿ ಮತ್ತೆ ಸಪ್ಲಮಾಗಿ ರೆಡಿ ಮಾಡ್ತಾ ಇದ್ದೀರಾ.
ಹೌದು
ಸೊ ಹಂಗಾರೆ ಘಾಟಿ ಜಾತ್ರೆನಲ್ಲಿ ಆ, ಇದಕ್ಕೆ ಸರಿ ಹೊಂದುವಂತಹ ಕೂಟ ಅವ್ರ ಮನೆಯಲ್ಲಿ ಇದೆಯಂತೆ. ಸೊ ಪೇರ್ ಆಗಿರುತ್ತೆ.
ಹೌದು, ಹ್ಞೂ
ಸೊ ಘಾಟಿ ಜಾತ್ರೆನಲ್ಲಿ ಹೋದಾಗ ವಿಡಿಯೋ ಮಾಡ್ತೀವಿ, ಖಂಡಿತವಾಗ್ಲೂ ನೀವು ಆ ಕೂಟ ಪೇರ್ನ ನೋಡ್ತೀರಾ.
ಹಾಂ ನೋಡ್ತೀರಾ.
ಆ, ಏನ್ ಹೇಳಕ್ ಇಷ್ಟಪಡ್ತೀರಾ ಅಂಕಲ್? ಸುಶಾಂತ್ ಅವರು ಹೊಸದಾಗಿ ಬಂದಿದ್ದಾರೆ hallikar ಫೀಲ್ಡ್ಗೆ.
ಸುಶಾಂತ್ ಗೌಡರು ರಿಯಲಿ ನಾನು ಇವತ್ತೇ ಅವ್ರು ನೋಡಿರೋದು.
ಹಾ ಹಾ ಹಾ
ತುಂಬ ಒಳ್ಳೆ ಮನುಷ್ಯ, ಒಳ್ಳೆ ದೊಡ್ಡ ಮನುಷ್ಯ, ಒಳ್ಳೆ ದೊಡ್ಡ ಯೋಚನೆ ಇರೋಂಥ ಮನುಷ್ಯ.
ಹಾ ಹ್ಮ್ ಹಾ
ಅವರ ಕೈಯಿಂದ ನಾನು ಇವತ್ತು ಎತ್ತು ತಗೊಂಡು ಹೋಗ್ತಾ ಇದ್ದೀನಿ. ಮತ್ತೆ ನಮ್ಮದು ಅವ್ರದ್ದು ಬಾಂಧವ್ಯ ಇಲ್ಲಿಂದ ಸ್ಟಾರ್ಟು, ಹಿಂಗೆ ಮುಂದುವರಿತಾ ಇರ್ತದೆ.
ಹಾ
hallikar ಜೊತೆಯಲ್ಲಿ ಇನ್ನು ಇನ್ನು ಬೇರೆ ಬೇರೆ ಏನೇನು ಮಾಡ್ತೀರೋ ಗೊತ್ತಿಲ್ಲ, ಬಟ್ ಒಳ್ಳೆ ಮನುಷ್ಯ.
ಹಾ
ಅವ್ರನ್ನ ನೋಡಿ ತುಂಬ ಹಾರ್ಟ್ಫುಲ್ಲಿ ನನ್ಗೆ ಖುಷಿ ಆಯಿತು.
ಓಕೆ. ಹಾ, ಬೇರೆ ಏನಾದ್ರು ಹೇಳ್ತೀರಾ ನಮ್ಮ ವೀಕ್ಷಕರಿಗೆ ಜಾತ್ರೆ ಬಗ್ಗೆ ಏನಾದ್ರು?
ಜಾತ್ರೆ ಬಗ್ಗೆ ಏನಿಲ್ಲ, ನಿಮ್ಗೆ ಗೊತ್ತಲ್ಲ, ಈ hallikar ವಿಚಾರದಲ್ಲಿ ನಮ್ಗೆ ತುಂಬ ಆಸಕ್ತಿ ಇರೋರು ನಾವು. ನಮ್ಮ ಸುಶಾಂತ್ ಗೌಡರು ಅಷ್ಟೇ, ನಾನು ಅಷ್ಟೇ.
ಹ್ಮ್ ಹ್ಮ್
ಈಗ ನಮ್ಮ ಮನೇಲಿ ಮೂರು ಜೊತೆ ಇದ್ದಾವೆ.
ಹ್ಮ್
ಜಾತ್ರೆಗೆ ಘಾಟಿ ಮತ್ತು ಸಪ್ಲಮ್ ಎರಡು ಜಾತ್ರೆ ಮಾಡ್ತೀವಿ.
ಹ್ಮ್
ಇದರಲ್ಲೇನು ದುಡ್ಡು ಸಂಪಾದನೆ ಮಾಡೋದಕ್ಕೆಲ್ಲ hallikar ಉಳಿಸ್ಬೇಕು, ಬೆಳೆಸ್ಬೇಕು.
ಹ್ಮ್ ಹ್ಮ್
ಈಗ ನಮ್ಮನ್ನೆಲ್ಲ ನೋಡಿ ಬೇರೆ ಹುಡುಗರೆಲ್ಲ ಯೂತ್ಸ್ ಎಲ್ಲನೂ ಹಳ್ಳಿಕಾರನ್ನ ಕಟ್ಟಬೇಕು ಅಂತೇಳಿ ಈಗೆಲ್ಲ ಹೊರಟು ಒಂದೊಂದು ಹಸು ಅಥವಾ ಕರುವನ್ನ ಕಟ್ಟ ಕೊಟ್ಟಿದ್ದಾರೆ.
ಹಾ ಓಕೆ.
ಈಗ ಇವಾಗಲೇ ಹೋದ ವರ್ಷ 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 ಕಡಿಮೆ ಆಗ್ತಾ ಇದೆ.
ಹ್ಮ್ ಹ್ಮ್
ಈ ವರ್ಷ ಅಂತೂ ಭಾಳ ಕಡಿಮೆ ಇದೆ hallikar ಎತ್ತುಗಳು.
ಹ್ಮ್
ಇನ್ನು ನನ್ನ ಪ್ರಕಾರ ಇನ್ನು ನಾಲ್ಕೈದು ವರ್ಷ ಹೋದರೆ ಮತ್ತೆ ಜಾಸ್ತಿ ಆಗ್ತವೆ.
ಹೌದು. ಹ್ಮ್
ಈಗೆಲ್ಲ ಯೂತ್ಸು ಮುಂದೆ ಬಂದಿದ್ದಾರೆ hallikar ಕಟ್ಟಬೇಕು ಅಂತ.
ಹ್ಮ್
ನಿಮ್ಮ ಮುಖಾಂತರ ಹೇಳೋದು ನಾನು, ಹಳ್ಳಿಕಾರನ್ನ ನಶಿಸಿ ಹೋಗಕ್ಕೆ ಬಿಡಬಾರ್ದು, ಇದನ್ನ ಮುಂದುವರಿಸಲಿ.
ಹ್ಮ್ ಹ್ಮ್
ಇದನ್ನೆಲ್ಲ ರೈತರು ಕಟ್ಟಿ ಈ hallikar ಉಳಿಸ್ಕೊಂಡು ಹೋದರೆ ನಮ್ಮ ಇದಕ್ಕೆ ಒಳ್ಳೇದಾಗತ್ತೆ ಅಂತ ಹೇಳ್ತೀನಿ.
ಹ್ಮ್ ಸೊ ಸರ್, ಸಪ್ಲಮ್ಮ ಜಾತ್ರೆಯ ಉಸ್ತುವಾರಿಯವನ್ನೆಲ್ಲ ಕೂಡ ವೆಂಕಟೇಶ್ ಸರೇ ವಹಿಸ್ಕೊಳ್ತಾರೆ.
ಹೌದು,
ಆ, ಸಪ್ಲಮ್ಮ ಜಾತ್ರೆ ನಿಯರ್ ಅಷ್ಟರಲ್ಲಿ ಖಂಡಿತವಾಗ್ಲೂ ಒಂದು ವಿಡಿಯೋ ಮಾಡ್ತೀವಿ. ಸೊ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಆಗಿರ್ಬೋದು, ಡೀಟೇಲ್ಸ್ ಆಗಿರ್ಬೋದು, ಸೊ ಪ್ರತಿಯೊಂದನ್ನು ಕೂಡ ಜಾತ್ರೆ ಅಷ್ಟೊತ್ತಿಗೆ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಸರ್, ಈಗ ಸರ್ ಬಂದು ನಿಮ್ಮ ಫಾರ್ಮಲ್ಲಿ hori ತಗೊಂಡಿದ್ದು hori ತಗೊಂಡಿದ್ದಾರೆ, ಏನು ಹೇಳ್ತೀರಾ?
ವೆಂಕಟೇಶ್ ಅಣ್ಣವ್ರು ಬಂದು ಕಾಯಿಸ್ಪಟ್ಟಿ ಓರಿನ ಕೇಳಿದ್ರು.
ಹ್ಮ್
ನಾವು ತಗೊಳಕ್ ತಗೊಂಡು ನಾವು ಸಾಕ್ಬೇಕು, ನಾವು ಜಾತ್ರೆ ಮಾಡೋಣ ಅನ್ಕೊಂಡಿದ್ದು. ಬಟ್ ಅವರು ಬಂದು ತುಂಬಾನೇ ಇಷ್ಟಪಟ್ಟು ಕೇಳಿದ್ದಾರೆ.
ಹಾ ಓಕೆ. ಹಾ
ಆ ಇದರಲ್ಲಿ ಕೊಡೋಣ ಅಂತ ಕೊಟ್ಟಿದ್ದೀವಿ.
ಓಕೆ. ಸೊ ನೀವು ಎಲ್ಲಿ ತೊಗೊಂಡು ಬಂದಿದ್ರಿ ಸರ್ ಇದನ್ನ?
ಇದು magadi ಯಿಂದ ತಗೊಂಬಂದಿದ್ದು ನಾವು.
magadi ಯಿಂದ. ಎಷ್ಟು ದಿನ ಆಗಿತ್ತು ನಿಮ್ಮ ಫಾರ್ಮಿಗೆ ಬಂದು?
ಒಂದೂವರೆ ತಿಂಗಳಾಗಿದೆ.
ಒಂದೂವರೆ ತಿಂಗಳಾಗಿದೆ. ಹ್ಮ್ ಸೊ ಇದು ಒಂಟಿ ಇತ್ತಾ ನಿಮ್ಮ ಮನೆ ಫಾರ್ಮಲ್ಲಿ?
ಇಲ್ಲ, ಜೋಡಿ ಇತ್ತು
ಜೋಡಿ.
ಜೋಡಿ ಇತ್ತು. ಹ್ಮ್ ಈಗ ನೀವು ಕೂಟ ರೆಡಿ ಮಾಡ್ಕೋಬೇಕಾ ಇನ್ನೊಂದಕ್ಕೆ?
ಅದನ್ನ. ಹೌದು ಹೌದು ಹೌದು,
ಓಕೆ. ಸೊ ತುಂಬಾ ಖುಷಿ ಪಟ್ಟು ಕೊಟ್ಟಿದ್ದಾರೆ ಸೊ ಜಾತ್ರೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು. Thank you so much sir. ಇವರ ಒಂದು ಫಾರ್ಮಲ್ಲಿ ನಿಮ್ಮನ್ನ ನೋಡಿ ತುಂಬಾ ಖುಷಿ ಆಯ್ತು. ಸೊ ವೀಕ್ಷಕರಿಗೂ ಕೂಡ ಒಂದು ಪ್ರೆಸೆಂಟ್ ಸರ್ಪ್ರೈಸ್ ಆಗಿರುತ್ತೆ ನಿಮ್ಮನ್ನ ಇಲ್ಲಿ ನೋಡಿ. Thank you so much sir. So ಈಗ ಇಲ್ಲಿ ನೋಡ್ತಾ ಇದ್ದೀರಾ, ಇದು ಒಂಟಿ ಇದೆ. ನೀವು ಆಗ್ಲೇ ಒಂದು ಕ್ಲಿಪ್ಪಿಂಗ್ ಅಲ್ಲಿ ನೋಡಿದ್ರಲ್ವಾ? ಸೊ ಟೇಕಲ್ ವೆಂಕಟೇಶ್ ಅಂಕಲ್ ಒಂದು ಹೋರಿನ ತಗೊಂಡ್ ಹೋಗ್ತಾರಲ್ವಾ, ಸೊ ಸುಶಾಂತ್ ಅವ್ರದ್ದೇ ಅದು. ಆ, ಇದ್ರ ಜೊತೆ ಇದ್ದಂತಹ ಕೂಟ ಅದು. ಸೊ ಅವ್ರಿಗೆ ಒಂದು ಮನೇಲಿ ಒಂದ್ ಜೊತೆ ಮನೇಲಿ ಒಂಟಿ ಇರೋದ್ರಿಂದ ಅದಕ್ಕೆ ಕೂಟ ಸರಿ ಹೋಗುತ್ತೆ ಅನ್ಬಿಟ್ಟು ತಗೊಂಡ್ ಹೋಗಿದ್ದಾರೆ. ಅಂಡ್ ಇದು ಕೂಡ ತುಂಬಾ ಚೆನ್ನಾಗಿದೆ. ಇವಾಗ ಇದಕ್ಕೆ ಕೂಟ ರೆಡಿ ಮಾಡ್ಬೇಕು ಅನ್ಸುತ್ತೆ ನೀವು.
ಊಟ ಮಾಡ್ಬೇಕು. ಹೌದು,
ಸೊ ನೆಕ್ಸ್ಟ್ ಈಗ ಇದಕ್ಕೆ ಕೂಟ ಹುಡುಕ್ಬೇಕು. ಇದು ಎಷ್ಟಲ್ಲ ಇದೆ?
ಇದು ಎರಡಲ್ಲಿ ಮೇಡಮ್.
ಎರಡಲ್ಲಾಗಿದೆ. ಹ್ಮ್ ಸೊ ಎರಡಲ್ಲಂತೆ. ಸೊ ಹೈಟ್ ಎಲ್ಲ ಸಿಕ್ಕಾಪಟ್ಟೆ ಇದೆ ಆಕ್ಚುಲಿ. ಇದಕ್ಕೆ ಸರಿ ಹೊಂದುವಂತಹ ಕೂಟ ನಿಮ್ಮ ಹತ್ರ ಯಾರ ಹತ್ರ ಆದ್ರೂ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಗೊಳ್ತಾರೆ.
I I I.
ಹಾ,
ಇದೊಂದು ನೊಣದ್ದು ಪರ್ಪಸ್ಗೋಸ್ಕರನೇ ನಾನು ಟೋಟಲ್ ಫಾರ್ಮ್ನೇ ಚೇಂಜ್ ಮಾಡ್ತಾ ಇದ್ದೀನಿ ಮೇಡಮ್ ಇವಾಗ.
ಚೇಂಜ್ ಮಾಡ್ತಾ ಇರೋದು ನೋಡ. ಏನಕ್ಕೆ ಅಂತ ಹೇಳಿದ್ರಿ ಇಲ್ಲಿ?
ಕೋಳಿ ಫಾರಮ್ ಇಂದ
ಕೋಳಿ ಫಾರ್ಮ್ ಇಂದ.
ಇಲ್ಲಿಗಿನ್ನ ಮೇಡಮ್ ಅವರೇ, ಅಲ್ಲಿಗೆ ಬರ್ರಿ ನೀವು.
ಹಾ, ಸೊ ಈ ಕಡೆ ಕೂಡ ಒಂದ್ ಜೊತೆ ಹೋರಿಗಳಿದೆ, ಬನ್ನಿ ನೋಡೋಣ. ಈ ಕಡೆ ಇರುವಂತ hori
ಕಡೆಯಲ್ಲು ಮೇಡಮ್, ಆರಲ್ಲೂ ಕಡೆಯಲ್ಲು.
ಇದು. ಹಾ, ಒಂದ್ ಆರಲ್ಲಿ ಒಂದ್ ಕಡೆ ಅಲ್ಲ,
ಹ್ಮ್ ಹೌದು.
ಎರಡು ಕಡೆ ಇದೆ ಮೇಡಮ್.
ಎರಡು ಕಡೆಗೆ ಬಂದಿದೆ. ಹ್ಮ್. ಸೊ ಕೊಂಬೇನೋ ಆಗಿದೆ ಅಲ್ಲ?
ಕೊಂಬು ಪ್ಯಾಚ್ ಹಾಕಿದ್ರು ಮೇಡಮ್, ಪ್ಯಾಚ್ ಕಿತ್ತೋಗಿದೆ. ಇವತ್ತು ಜಾತ್ರೆಗೆಲ್ಲ ರೆಡಿ ಮಾಡ್ಕೊಬೇಕು ಮೇಡಮ್.
ಹಾ, ರೆಡಿ ಮಾಡ್ತಾ ಇದ್ದೀರಾ. ಸೊ ಕೊಂಬು ಕಿತ್ತೋಗಿದೆ, ಸೊ ಜಾತ್ರೆಗೆಲ್ಲ ರೆಡಿ ಮಾಡ್ತಾ ಇದಾರಂತೆ. ಸೊ ಎರಡು ಕೂಡ ಕಡೆಗೆ ಬಂದಿರುವಂತಹ ಒಂದು ಹೋರಿಗಳಿವು. ಸೊ ತುಂಬಾ ಚೆನ್ನಾಗಿದೆ ಕಲರ್ ಎಲ್ಲ ಕೂಡ. ಸೊ ಎರಡು ಕೂಡ ಕಡೆಗೆ ಬಂದಿರುವಂತಹ ಒಂದು ಹೋರಿಗಳೇ. ಸೊ ತುಂಬಾ ಚೆನ್ನಾಗಿದೆ, ಜಾತ್ರೆಗೆಲ್ಲ ರೆಡಿ ಮಾಡ್ತಾ ಇದಾರೆ. ಹಳ್ಳಿಕ ಜೊತೆಗೆ ಕುರಿ ಮೇಕೆ ಸಾಕಾಣಿಕೆಯನ್ನು ಕೂಡ ಮಾಡ್ತಾರೆ. ಸೊ ಬನ್ನೂರ್ ಕುರಿ ಎಷ್ಟಿದೆ ಸರ್? ಬನ್ನೂರ್ ಎಷ್ಟಿದೆ?
ಎರಡಿದೆ ಮೇಡಮ್, ಒಂದು ಹೆಣ್ಣು ಒಂದು ಗಂಡಿದೆ ತಂದಿದ್ದೀವಿ.
ಸೊ ಬನ್ನೂರ್ ಕುರಿಗಳು ಎರಡಿದೆ. ಸೊ ಆಕ್ಚುಲಿ ಏನಂತಂದ್ರೆ ಬನ್ನೂರ್ ಕುರಿಗಳನ್ನ ನೋಡೋದೇ ಒಂದ್ ರೀತಿ ಖುಷಿ ಅಂತ ಅನ್ಸುತ್ತೆ. ಯಾಕೆ ಅಂತಂದ್ರೆ ಡಾಲ್ ತರ ಇರುತ್ತೆ, ಅದನ್ನ ಅಡಿಗೆ ಆಗಿರ್ಬೋದು, ನೋಡೋದಾಗಿರ್ಬೋದು. ಆಕ್ಚುಲಿ ಅದು ವಾಕಿಂಗ್ ಸ್ಟೈಲ್ ತುಂಬಾ ಚೆನ್ನಾಗಿರುತ್ತೆ. ಅದ್ ನಡ್ಕೊಂಡು ಹೋಗ್ತಾ ಇದ್ರೆ ಒಂದ್ ರೀತಿ ಡಾಲ್ ತರ ಅನ್ಸ್ತಾ ಇರುತ್ತೆ. ಅಂಡ್ ಹಳ್ಳಿಕ ಜೊತೆಗೆ ತುಂಬಾ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಇವು. ಆ ತುಂಬಾ ಚೆನ್ನಾಗಿರುತ್ತೆ ಅದ್ರ ಜೊತೆಗೆ. ಸೊ ಎರಡು ಇಟ್ಕೊಂಡಿದ್ದಾರೆ. ಸೊ ಈಗ ಜಾತ್ರೆಗಳಿಗೆಲ್ಲ ಕರ್ಕೊಂಡು ಹೋಗ್ತೀರಾ ಅಂತ ಅನ್ಸುತ್ತಲ್ವಾ?
ಹಾ ಹೌದು ಮೇಡಮ್,
ಓಕೆ, ಸೊ ತುಂಬಾ ಕ್ಯೂಟ್ ಆಗಿದೆ.
ಇದು ಬನ್ನೂರಿಂದನೇ ತಂದಿದ್ದು. ಕರ ನೋಡಕ್ ಹೋಗಿದ್ವಿ, ಅಲ್ಲಿ ಇಷ್ಟ ಆಯ್ತು, ಸುಮ್ಮನೆ ತಗೊಂಬರೋಣ ಅಂತ ತಗೊಂಬಂದ್ವಿ.
ಹಾ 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 ಓಕೆ. ಸೊ ಎಷ್ಟಿದೆ ಸರ್ ಒಟ್ಟು ಕುರಿಗಳು ಇದು ಬಿಟ್ಟು?
ಕುರಿಗಳು ಒಂದು ಹದಿನೈದು ಇಪ್ಪತ್ತಿದಾವೆ ಮೇಡಮ್.
ಹಾ,
ಮೇಕೆಗಳೆಲ್ಲ ಒಂದು ನಾಲ್ಕು ವಾತ್ ಮರಿಗಳಿದಾವೆ.
ಓಕೆ. ಯಾವುದು ಕುರಿಗಳು?
ನಾಟಿ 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 ಮೇಡಮ್, ನಮ್ಮ ಭಾಗದ ಕುರಿಗಳೆಲ್ಲ.
ನಾಟಿ ಕುರಿಗಳೆಲ್ಲ ನಾಟಿನೇ. ಸೊ ನಾಟಿ ಕುರಿಗಳು. ಓಕೆ ಓಕೆ ಹಾ.
ಹ್ಞೂ
ಸೊ ಹದಿನೈದು ನಾಟಿ ಕುರಿಗಳಿದೆಯಂತ ಅಂಡ್ ಮೇಕೆಗಳು ಕೂಡ ಇದೆ. ಕುರಿಗಳೆಲ್ಲ ಆಕ್ಚುಲಿ ಏನಂತಂದ್ರೆ ಎಲ್ಲ ಮೇಯ್ದಕ್ಕೆ ಬಿಟ್ಬಿಟ್ಟಿದ್ದಾರೆ. ನಿಮ್ ಫಾರ್ಮ್ ಅಲ್ಲೇ ಬಿಟ್ಟಿದ್ದೀರಾ ಅನ್ಸುತ್ತಲ್ವಾ?
ಹೌದು ಹೌದು ಮೇಡಮ್, ಇಲ್ಲೇ ಮೇಯಕ್ಕೆ ಹೋಗಿದ್ದಾವೆ.
ಸೊ ಏನಂದ್ರೆ ಫಾರ್ಮ್ ಸುಮಾರು ದೊಡ್ಡದಾಗಿರೋದ್ರಿಂದ ಎಲ್ಲಾನು ಫ್ರೀಯಾಗಿ ಬಿಟ್ಬಿಡ್ತಾರೆ. ಹಸು, ಎಮ್ಮೆ ಮತ್ತೆ ಕುರಿ ಎಲ್ಲಾನು ಫ್ರೀಯಾಗಿ ಬಿಡ್ತೀರಾ ಅಂತ ಅನ್ಸುತ್ತಲ್ಲ.
ಹೌದು ಹೌದು ಮೇಡಮ್.
ಸೊ ಎಲ್ಲಾನು ಕೂಡ ಫ್ರೀಯಾಗಿ ಬಿಟ್ಬಿಡ್ತಾರೆ, ಮೇಯ್ಕೊಂಡು ಆಮೇಲೆ ಬರುತ್ತೆ ಅದು.